ಸೀರೆ ಕುಚ್ ಹೊಸ ಹೊಸ ಡಿಸೈನ್ ಕಲಿಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ ಆರಳೆ ದಾರ ತಗೊಂಡಿನಿ, ಟೆನ್ ನಂಬರ್ ಕ್ರೋಶ ತಗೊಂಡಿನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ. ಈ ನಾವೊಂದು ಲಾಕ್ ಮಾಡ್ಕೋತೀನಿ. ಆರಳೆ ದಾರ ತಗೊಂಡಿನಿ, ಲಾಕ್ ಮಾಡಿ ಇವಾಗ ನಾಲ್ಕು ಚೈನ್ ಹಾಕೋತೀನಿ. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ಇದು ತುಂಬಾ ಚೆನ್ನಾಗೈತಿ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಒಂದೇ ಸ್ಟೆಪ್ಪಲ್ಲಿ ಮುಗಿಸ್ಬೋದು. ಇವಾಗ ನೋಡಿ, ನಾಲ್ಕು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದೀನಿ. ಇವಾಗಿನ ತಿರ್ಗಾ ನಾಲ್ಕು ಚೈನ್ ಹಾಕೋತೀನಿ. ಈ ನಾಲ್ಕು ಚೈನ್ ಕೂಡ ಕರೆಕ್ಟಾಗಿ ಇಟ್ಟು ಲಾಕ್ ಮಾಡ್ಕೋಬೇಕು. ನೀವು ಬೇಕಂದರೆ ಐದು ಚೈನ್ ಹಾಕ್ಕೊಳ್ಳಿ, ನಾನು ನಾಲ್ಕು ಚೈನ್ ಹಾಕ್ತಾಯಿದ್ದೀನಿ. ನೋಡಿ, ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದೀನಿ. ಇವಾಗ ನೋಡಿ, ಎರಡು ಚೈನ್ ಹಾಕೋತೀನಿ. ಎರಡು ಚೈನ್ ಹಾಕ್ತಾಯಿದ್ದೀನಿ. ಎರಡು ಚೈನ್ ಹಾಕಿ ಲಾಕ್ ಮಾಡ್ತೀನಿ. ಲಾಕ್ ಮಾಡಬೇಕಂದ್ರೆ ಕರೆಕ್ಟಾಗಿ ಮಾಡ್ಕೋಬೇಕು, ಜಾಸ್ತಿ ಲೂಸ್ ಮಾಡಬಾರ್ದು, ಜಾಸ್ತಿ ಟೈಟ್ ಮಾಡಬಾರ್ದು, ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ನೋಡಿ, ಲಾಕ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ನಾನು ನಾಲ್ಕು ಚೈನು ಎರಡು ಸಲ ಹಾಕಿದ್ದೀನಿ, ಆಮೇಲೆ ಎರಡು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬಿಡ್ಸ್ ಹಾಕೋತೀನಿ. ರೌಂಡ್ ಶೇಪ್ ಬಿಡ್ಸ್ ತೊಗೊಂಡಿನಿ, ಅದು ಹಾಕ್ತಾಯಿದ್ದೀನಿ. ದಾರ ಒಳಗೆ ಸೇರಿಸ್ತೀನಿ, ಸೇರಿಸಿ ಲಾಕ್ ಮಾಡ್ತೀನಿ. ಲಾಕ್ ಮಾಡಿದ್ದೀನಿ. ಇವಾಗ ನೋಡಿ, ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ಕೋತೀನಿ. ಒಂದು ಸಲ ಸೂಜಿ ಮೇಲೆ ದಾರ ತೊಗೊಂಡು ಇಲ್ಲಿ ಡಬಲ್ ಕ್ರೋಶ ಮಾಡ್ಕೋತೀನಿ. ಬಟ್ಟೆಗೆ ಸ್ವಲ್ಪ ಯು ಶೇಪ್ ಇಡಬೇಕು. ಯು ಶೇಪ್ ಕ್ರೋಶನಲ್ಲಿ ಇಟ್ಬಿಟ್ಟು ಇಲ್ಲಿಂದ ಡಬಲ್ ಕ್ರೋಶ ಮಾಡ್ಕೋಬೇಕು. ದಾರ ಎಳ್ಕೊಂಬಂದು ಎರಡಿಗೆ ಒಂದು, ಎರಡಿಗೆ ಒಂದು ಬೀಡ್ ಲಾಕ್ ಮಾಡಿ ಡೈರೆಕ್ಟಲ್ಲಿ ಸೂಜಿ ಮೇಲೆ ದಾರ ತೊಗೊಂಡು ಡಬಲ್ ಕ್ರೋಶ ಮಾಡ್ಕೋಬೇಕು. ಸ್ವಲ್ಪ ಯು ಶೇಪಲ್ಲಿ ಮಾಡ್ಕೋಬೇಕು. ಇವಾಗ ನೋಡಿ, ಎರಡು ಚೈನ್ ಹಾಕೋತೀನಿ. ಚೈನ್ ಹಾಕಿ ನೋಡಿ, ಇವಾಗ ಅಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಮಾಡಿದೆಲ್ಲ ಅದೇ ಗ್ಯಾಪಲ್ಲಿ ನಾನು ಡಬಲ್ ಕ್ರೋಶ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಸ್ಟಾರ್ಟಿಂಗ್ ನಾವು ಬೀಡ್ ಹಾಕಿ ಡಬಲ್ ಕ್ರೋಶ ಮಾಡೋದಿಲ್ಲ, ಅಲ್ಲಿ ನಾನು ಎಂಟು ಡಬಲ್ ಕ್ರೋಶ ಮಾಡ್ಕೋತೀನಿ. ಅದೇ ಗ್ಯಾಪಲ್ಲಿ ಸೂಜಿ ಮೇಲೆ ದಾರ ಸುತ್ತಕೊಂಡು ನೋಡಿ, ಅದೇ ಗ್ಯಾಪಲ್ಲಿ ಹೋಗಿ ದಾರ ಎಳ್ಕೊಂಬಂದು ಎರಡಿಗೊಂದು ಎರಡಿಗೊಂದು ಮಾಡ್ಕೋಬೇಕು.
ಈ ಟೋಟಲ್ ನಾನು ಎಂಟು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಳಿ. ಇನ್ನು ಸೂಜಿ ಮೇಲೆ ದಾರ ಸುತ್ಕೋತೀನಿ. ದಾರ ಎಳ್ಕೊಂಬಂದು ಎರಡಾಗ ಒಂದು, ಎರಡಾಗ ಒಂದು. ಡಬಲ್ ಕ್ರೋಶ ಮಾಡಬೇಕಂದ್ರೆ ಸ್ವಲ್ಪ ದಾರ ಎಳ್ಕೋಬೇಕು, ಅಂದರೆ ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ ಡಬಲ್ ಕ್ರೋಶೆ. ಸ್ವಲ್ಪ ಎಳ್ಕೋಬೇಕು, ಎಳ್ಕೊಂಡು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಅಲ್ಲೇ ಮಾಡಿದ್ರೆ ಫುಲ್ ಚಿಕ್ಕದು ಕಾಣಿಸ್ತಾವ, ಅದಕ್ಕೆ ಹೇಳ್ತಾ ಇದ್ದೀನಿ. ಟೋಟಲಾಗಿ ಎಂಟು ಡಬಲ್ ಕ್ರೋಶೆ ಮಾಡ್ಕೋತೀನಿ. ನೋಡಿ, ಎಂಟು ಡಬಲ್ ಕ್ರೋಶೆ ಮಾಡಿದ್ದೀನಿ. ಇವಾಗ ಕರೆಕ್ಟಾಗಿ ಇಟ್ಟು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಎಲ್ಲಿ ಬರುತ್ತೆ ಅಲ್ಲಿ ಕರೆಕ್ಟಾಗಿ ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಚಿಕ್ಕದ ಆರ್ಚ್ ನೋಡಿ ಎಷ್ಟು ನೀಟಾಗಿ ಬಂದೈತಿ. ಇಲ್ಲಿ ನೋಡಿ, ಕರೆಕ್ಟಾಗಿ ಇಟ್ಟು ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಇವಾಗ ಬಟ್ಟೆ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಸೈಡು ಡಿಸೈನ್ ಮಾಡ್ಕೋಬೇಕು. ಇವಾಗ ಒಂದೇ ಸ್ಟೆಪ್ಪಲ್ಲಿ ಹಾಕೋಬೇಕಲ್ಲ ಈ ಡಿಸೈನ್, ಅದಕ್ಕೆ ನೋಡಿ ಉಲ್ಟಾ ಮಾಡ್ತಾಯಿದ್ದೀನಿ. ಬಟ್ಟೆಗೆ ಉಲ್ಟಾ ಮಾಡ್ಕೋಬೇಕು. ಇಲ್ಲಿಂದ ನೋಡಿ ದಾರ ಮೇಲೆ ಮಾಡಿ ಒಂದು ಚಿಕ್ಕ ಸೈಜ್ ಮಣಿ ಹಾಕ್ತಾಯಿದ್ದೀನಿ. ಇವಾಗ ಚಿಕ್ಕ ಸೈಜ್ ಮಣಿ ತೊಗೊಂಡಿನಿ ನೋಡಿ, ದಾರ ಒಳಗೆ ಸೇರಿಸ್ತೀನಿ. ದಾರ ಒಳಗೆ ಸೇರಿಸಿ ನಾವು ಡಬಲ್ ಕ್ರೋಶೆ ಮಾಡಿದೆಲ್ಲ ಅಲ್ಲೇ ಮ್ಯಾಲೆ ಹೋಲ್ ಇರುತ್ತೆ, ಆ ಹೋಲಿಗೆ ನಾವು ಲಾಕ್ ಮಾಡ್ಕೊಂಡು ಹೋಗಬೇಕು. ಎಲ್ಲ ಡಬಲ್ ಕ್ರೋಶೆ ಮೇಲೆ ಒಂದೊಂದು ಮಣಿ ಹಾಕಿ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ, ಎಲ್ಲ ಡಬಲ್ ಕ್ರೋಶೆ ಮೇಲೆ ಒಂದು ಹೋಲ್ ಇರುತ್ತೆ, ಆ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಇನ್ನೂ ಒಂದು ಮಣಿ ತೊಗೋತಾ ಇದ್ದೀನಿ. ಟೋಟಲಾಗಿ ಎಂಟು ಡಬಲ್ ಕ್ರೋಶೆ ಮಾಡಿದೆಲ್ಲ ಎಂಟು ಮಣಿ ಬರಬೇಕು, ಆ ಥರ ಮಾಡ್ಕೊಳ್ಳಿ. ನೋಡಿ ಮಣಿ ಹಾಕ್ತಾಯಿದ್ದೀನಿ. ಮಣಿ ಹಾಕಿ ನಾನು ನೆಕ್ಸ್ಟ್ ಡಬಲ್ ಕ್ರೋಶೆ ಮೇಲೆ ಹೋಲ್ ಇರುತ್ತಲ್ಲ ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ, ಅಂದರೆ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ನೋಡಿ ಎಲ್ಲ ಡಬಲ್ ಕ್ರೋಶೆ ಮೇಲೆ ಹೋಲ್ ಇರುತ್ತೆ, ಅಲ್ಲಿ ಸಿಂಗಲ್ ಕ್ರೋಶೆ ಮಾಡ್ಕೊಂಡು ಹೋಗಬೇಕು. ಇನ್ನೂ ಒಂದು ಮಣಿ ತೊಗೋತೀನಿ. ಒಂದೇ ಸ್ಟೆಪ್ಪಲ್ಲಿ ಆಗುತ್ತೆ, ತುಂಬಾ ಚೆನ್ನಾಗೈತೆ ಡಿಸೈನ್, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ರೇಷ್ಮೆ ಸೀರೆಗೆ ಹಾಕೋಬೋದು, ಚೆನ್ನಾಗಿರುತ್ತೆ. ನೋಡಿ ಇನ್ನೂ ಒಂದು ಪಕ್ಕಗೆ ಹೋಲಿಗೆ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಟೋಟಲಾಗಿ ಎಂಟು ಮಣಿ ಹಾಕೋತೀನಿ, ಅಂದರೆ ಎಂಟು ಡಬಲ್ ಕ್ರೋಶೆ ಮಾಡಿದೆಲ್ಲ ಎಂಟು ಹಾಕೋಬೇಕು. ನಿಧಾನಾಗಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ರೆ ಗೊತ್ತಾಗಲ್ಲ ಅಂದ್ಕೊಂಡು ನಿಧಾನಾಗಿ ತೋರಿಸ್ತಾ ಇದ್ದೀನಿ. ನೋಡಿ ನಾನು ದಾರ ಮೇಲೆ ಮಾಡಿ ಇನ್ನೊಂದು ಮಣಿ ಹಾಕ್ತಾಯಿದ್ದೀನಿ. ಇದೇ ರೀತಿ ಫುಲ್ ಸೀರೆ ಹಾಕ್ಕೊಳ್ಳಿ ನೀವು. ಮಣಿ ಚಿಕ್ಕ ಸೈಜ್ ಇರುತ್ತಲ್ಲ, ದಾರ ಒಳಗೆ ಸೇರಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಕರೆಕ್ಟಾಗಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ನೋಡಿ ಇವಾಗ ಅದೇ ಹೋಲ್ ಒಳಗೆ ನಾನು ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ನೋಡಿ ಹೋಲ್ ಎಲ್ಲ ಡಬಲ್ ಕ್ರೋಶೆ ಮೇಲೆ ಹೋಲ್ ಇರುತ್ತೆ, ಅದೇ ಹೋಲಿಗೆ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು.
ಸೀರೆ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ. ನಾನು ಒಂದು ಬಟ್ಟೆ ಮೇಲೆ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಸೀರೆ ಮೇಲೆ ಹಾಕಿ ತೋರಿಸಂದರೆ ನಾನು ಸೀರೆ ಮೇಲೆ ಕೂಡ ಹಾಕಿ ತೋರಿಸ್ತೀನಿ. ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಫುಲ್ ಆರ್ಚಿಗೆ ಹಾಕಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದೈತಿ ಡಿಸೈನ. ಟೋಟಲಾಗಿ ಎಂಟು ಮಣಿ ಹಾಕಿದ್ದೀನಿ. ಎಂಟು ಡಬಲ್ ಕ್ರೋಶ ಐತಲ್ಲ, ಎಂಟು ಮಣಿ ಹಾಕಿದ್ದೀನಿ. ಇವಾಗ ನೋಡಿ, ನಾವು ಮಣಿ ಹಾಕಿ ಸಾರಿ ಬೀಡ್ಸ್ ಹಾಕಿದ್ದಲ್ಲ, ಅಲ್ಲಿ ಎರಡು ಚೈನ್ ಹಾಕಿದ್ದಲ್ಲ, ಎರಡು ಚೈನ್ ಹಾಕಿ ನಾನು ಡಬಲ್ ಕ್ರೋಶ ಮಾಡಿದೆಲ್ಲ, ಅಲ್ಲಿ ನಾನು ಲಾಕ್ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ನಾವು ಫಸ್ಟ್ ಡಬಲ್ ಕ್ರೋಶ ಮಾಡಬೇಕಂದ್ರೆ ಎರಡು ಚೈನ್ ಹಾಕಿದ್ದಲ್ಲ, ಅದು ಎರಡು ಚೈನಾಗೆ ಲಾಕ್ ಮಾಡಿದ್ದೀನಿ. ಲಾಕ್ ಮಾಡಿ ಇವಾಗ ನೋಡಿ ಬಟ್ಟೆ ಸೀದಾ ಮಾಡಿದ್ದೀನಿ. ಸೀದಾ ಮಾಡಿ ಇವಾಗ ಚೈನ್ ಹಾಕೋತೀನಿ. ಮೂರು ಚೈನ್ ಹಾಕ್ತಾಯಿದ್ದೀನಿ. ಮೂರು ಚೈನ್ ಹಾಕಿ ಇವಾಗ ಸಿಂಗಲ್ ಕ್ರೋಶ ಮಾಡಿದೆಲ್ಲ, ಅಲ್ಲೇ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ತಿರ್ಗಾ ಸಿಂಗಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಸಿಂಗಲ್ ಕ್ರೋಶ ಮೂರು ಚೈನು, ಸಿಂಗಲ್ ಕ್ರೋಶ ಮೂರು ಚೈನು, ಇದೇ ರೀತಿ ಐತೆ ಡಿಸೈನ್. ಇವಾಗ ಸ್ಟೆಪ್ ಮೂರು ಚೈನ್ ಹಾಕಿ ಸಿಂಗಲ್ ಕ್ರೋಶ ಮೇಲೆ ಸಿಂಗಲ್ ಕ್ರೋಶ ಮಾಡಿದ್ದೀನಿ. ಇವಾಗ ನೋಡಿ ಫಸ್ಟ್ ಬೀಡ್ ಬಿಟ್ಟು ಸೆಕೆಂಡ್ ಬೀಡಿಗೆ ಇವಾಗ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಅಲ್ಲೇ ನೋಡಿ ಹೋಲ್ ಕಾಣಿಸ್ತಾವ, ಬೀಡ್ ಪಕ್ಕ ಹೋಲ್ ಇರುತ್ತೆ, ಅಲ್ಲೇ ನೋಡಿ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಫುಲ್ ಆರ್ಚಿ ಇದೇ ರೀತಿ ಮಾಡ್ಕೋಬೇಕು. ಇವಾಗ ನೋಡಿ ಲಾಕ್ ಮಾಡ್ತಾಯಿದ್ದೀನಿ, ಅಂದರೆ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಬೀಡ್ ಪಕ್ಕನೇ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಸಿಂಗಲ್ ಕ್ರೋಶ ಹಾಕಿ ಚೈನ್ ಹಾಕೋಬೇಕು. ಇವಾಗ ಸಿಂಗಲ್ ಕ್ರೋಶ ಮಾಡಿದೆಲ್ಲ, ಇವಾಗ ಮೂರು ಚೈನ್ ಹಾಕೋತೀನಿ. ಮೂರು ಚೈನ್ ಹಾಕಿ ಸಿಂಗಲ್ ಕ್ರೋಶ ಮಾಡಿದೆಲ್ಲ, ಅಲ್ಲೇ ಇನ್ನು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಏನು ಕನ್ಫ್ಯೂಸ್ ಆಗೋದಿಲ್ಲ. ತುಂಬ ಸಿಂಪಲ್ ಐತಿ ಡಿಸೈನ. ಫಸ್ಟ್ ಸಿಂಗಲ್ ಕ್ರೋಶ ಮಾಡ್ಕೋಬೇಕು, ಆಮೇಲೆ ಮೂರು ಚೈನ್ ಹಾಕೋಬೇಕು. ಆ ಮೂರು ಚೈನ್ ಅದೇ ಸಿಂಗಲ್ ಕ್ರೋಶ ಮೇಲೆ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಇವಾಗ ನೋಡಿ ಬೀಡು ಪಕ್ಕ ಹೋಲಿರುತ್ತಲ್ಲ, ಅಲ್ಲಿ ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಇವಾಗ ಮೂರು ಚೈನ್ ಹಾಕಿ ಸಿಂಗಲ್ ಕ್ರೋಶ ಮಾಡಿದೆಲ್ಲ, ಇವಾಗ ಬೀಡು ಪಕ್ಕ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಈಗ ಸಿಂಗಲ್ ಕ್ರೋಶ ಮಾಡಿದೆಲ್ಲ, ಇವಾಗ ಚೈನ್ ಹಾಕಿ ಮೂರು ಚೈನ್ ಹಾಕಿ ಈಗ ಅದೇ ಸಿಂಗಲ್ ಕ್ರೋಶ ಮೇಲೆ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಈ ರೀತಿ ಐತಿ ಡಿಸೈನ. ಕರೆಕ್ಟಾಗಿ ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ಮೂರು ಚೈನ್ ಹಾಕಿದ್ದೀನಿ, ಅದೇ ಸಿಂಗಲ್ ಕ್ರೋಶ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದೀನಿ. ಇವಾಗ ನೋಡಿ ಬೀಡ್ ಪಕ್ಕಗೆ ಇನ್ನೂ ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಅಲ್ಲಿ ಹೋಲ್ ಇರುತ್ತೆ, ಬೀಡ್ ಪಕ್ಕ ಹೋಲ್ ಇರುತ್ತೆ ನೋಡಿ, ಅಲ್ಲೇ ಸೂಜಿ ಹಾಕಿ ಅಲ್ಲೇ ನಾನು ಸಿಂಗಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಇವಾಗ ಚೈನ್ ಹಾಕೋತೀನಿ, ಮೂರು ಚೈನು. ಮೂರು ಚೈನ್ ಹಾಕಿ ಸಿಂಗಲ್ ಕ್ರೋಶ ಮಾಡಿದೆಲ್ಲ ಅಲ್ಲೇ ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಈ ರೀತಿ ಹಾಕೋಬೇಕು ಫುಲ್ ಆರ್ಚ್. ಇನ್ನು ನೋಡಿ ಇನ್ನು ಲಾಕ್ ಮಾಡ್ತಾಯಿದ್ದೀನಿ, ಅಂದರೆ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಬೀಡ್ ಪಕ್ಕ ಹೋಲ್ ಇರುತ್ತೆ, ಆ ಹೋಲಿಗೆ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಮಾಡಿ ಮೂರು ಚೈನ್ ಹಾಕೋಬೇಕು. ಮೂರು ಚೈನ್ ಹಾಕಿ ಅದೇ ಸಿಂಗಲ್ ಕ್ರೋಶ ಮೇಲೆ ಲಾಕ್ ಮಾಡ್ಕೋಬೇಕು.
ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನು ಎಲ್ಲಿ ಸೂಜಿ ಹಾಕಿ ಸಿಂಗಲ್ ಕ್ರೋಶ ಮಾಡ್ತಿದ್ದೀನಿ, ನೀವು ಕೂಡ ಅಲ್ಲೇ ಹಾಕೋಬೇಕು, ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಸಿಂಗಲ್ ಕ್ರೋಶ ಮಾಡಿ ಮೂರು ಚೈನ್ ಹಾಕ್ತಾಯಿದ್ದೀನಿ, ಅಲ್ಲೇ ಲಾಕ್ ಮಾಡ್ಕೋತೀನಿ. ಅದೇ ಸಿಂಗಲ್ ಕ್ರೋಶಗೆ ಲಾಕ್ ಮಾಡ್ಕೋತೀನಿ. ಇನ್ನು ನೋಡಿ, ಬೀಡ್ ಪಕ್ಕನೇ ಇನ್ನು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ನೋಡಿ, ಲಾಕ್ ಮಾಡಿದ್ದೀನಿ. ಇವಾಗ ಚೈನ್ ಮಾಡಿ ಹಾಕ್ತಾಯಿದ್ದೀನಿ. ಚೈನ್ ಹಾಕಿ ಅದೇ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಸಿಂಗಲ್ ಕ್ರೋಶ ಅಂದರೆ ಒಂದೇ ಲಾಕಾಗ ಸಿಂಗಲ್ ಕ್ರೋಶ ಹೇಳ್ತಾರೆ. ಇಲ್ಲಿ ನೋಡಿ, ಲಾಕ್ ಮಾಡಬೇಕಂದ್ರೆ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ, ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ನೋಡಿ, ಲಾಕ್ ಮಾಡ್ತಾಯಿದ್ದೀನಿ. ಅಂದರೆ ಸಿಂಗಲ್ ಕ್ರೋಶ ಹಾಕ್ತಾಯಿದ್ದೀನಿ ಬೀಡ್ ಪಕ್ಕನೇ. ಸಿಂಗಲ್ ಕ್ರೋಶ ಹಾಕಿ ಚೈನ್ ಹಾಕೋತೀನಿ. ಮೂರು ಚೈನಿಗೆ ಬೇಕಂದರೆ ಎರಡು ಚೈನ್ ಹಾಕ್ಕೊಳ್ಳಿ, ನಾನು ಮೂರು ಚೈನ್ ಹಾಕ್ತಾಯಿದ್ದೀನಿ. ಅದೇ ಸಿಂಗಲ್ ಕ್ರೋಶ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಲಾಕ್ ಮಾಡಿದ್ದೀನಿ. ಆರ್ಚ್ ಕಂಪ್ಲೀಟ್ ಆಗೈತಿ. ಇವಾಗ ನೋಡಿ, ಬಟ್ಟೆಗೆ ಕರೆಕ್ಟಾಗಿ ಇಟ್ಟು ನೋಡಿ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಇಟ್ಟಬೇಕು ಫಸ್ಟು, ನೋಡಿಬಿಟ್ಟು ಲಾಕ್ ಮಾಡ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಬಂದೈತಿ ಆರ್ಚ್. ನೋಡಿ, ಈ ರೀತಿ ಬರುತ್ತೆ. ನೋಡಿ, ಒಂದೇ ಸ್ಟೆಪ್ಪಲ್ಲಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇವಾಗ ನೋಡಿ, ಲಾಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಇಟ್ಬಿಟ್ಟು ಲಾಕ್ ಮಾಡ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಬಂದೈತಿ ಆರ್ಚು. ಇವಾಗ ನೋಡಿ, ಚೈನ್ ಹಾಕೋತೀನಿ. ಎರಡು ಚೈನ್ ಹಾಕ್ತಾಯಿದ್ದೀನಿ. ಎರಡು ಚೈನ್ ಹಾಕಿ ಲಾಕ್ ಮಾಡ್ತೀನಿ. ಆರ್ಚ್ ಈ ಕಡೆ ಆ ಕಡೆ ಎರಡು ಚೈನ್ ಬರುತ್ತೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಫಸ್ಟ್ ಎರಡು ಚೈನ್ ಹಾಕಿ ಆಮೇಲೆ ಆರ್ಚ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತಿರ್ಗಾ ಆರ್ಚ್ ಮುಗಿದ ಮೇಲೆ ಎರಡು ಚೈನ್ ಹಾಕಿದ್ದೀನಿ. ಇವಾಗ ನೋಡಿ, ಎರಡು ಚೈನ್ ಹಾಕಿ ಲಾಕ್ ಮಾಡಿ ನಾಲ್ಕು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ತಿರ್ಗಾ ಏನೋ ನಾಲ್ಕು ಚೈನ್ ಹಾಕೋತೀನಿ. ನಾಲ್ಕು ಚೈನ್ ಹಾಕಿ ಆಮೇಲೆ ಎರಡು ಚೈನ್ ಹಾಕೋತೀನಿ. ಎರಡು ಚೈನ್ ಹಾಕಿ ಒಂದು ಬಿಡ್ಸ್ ಹಾಕಿ ಆರ್ಚ್ ಸ್ಟಾರ್ಟ್ ಮಾಡ್ತೀನಿ. ಈ ರೀತಿ ಹಾಕೋಬೇಕು. ಆರ್ಚ್ ಆ ಕಡೆ ಈ ಕಡೆ ಎರಡು ಚೈನ್ ಬರುತ್ತೆ, ಸ್ವಲ್ಪ ಗ್ಯಾಪ್ ಕಾಣಿಸ್ಬೇಕು, ಅದಕ್ಕೆ ನಾನು ಎರಡು ಚೈನ್ ಹಾಕಿದ್ದೀನಿ. ಕುಚ್ಚು ಹಾಕಿಬಿಟ್ರೆ ಜಾಸ್ತಿ ಹತ್ತಿರ ಕಾಣಿಸ್ತಾವೆ, ಅದಕ್ಕೆ ಆ ಕಡೆ ಈ ಕಡೆ ಎರಡು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ನೋಡಿ, ಫಸ್ಟು ಎರಡು ಚೈನ್ ಹಾಕಿದ್ದೀನಿ. ಆರ್ಚ್ ಆದಮೇಲೆ ಮುಗಿದ್ಮೇಲೆ ಆಮೇಲೆ ನಾಲ್ಕು ಚೈನು, ನಾಲ್ಕು ಚೈನು, ಆಮೇಲೆ ಎರಡು ಚೈನು ಈ ರೀತಿ ಹಾಕೋಬೇಕು. ಇವಾಗ ದಾರ ಮೇಲೆ ಮಾಡಿ ಒಂದು ಬಿಡಿಸಿ ಹಾಕ್ತಾಯಿದ್ದೀನಿ.
ಬೀಡ್ಸ್ ಹಾಕಿ ನೋಡಿ ಬೀಡ್ ಲಾಕ್ ಮಾಡ್ತೀನಿ. ಇವಾಗ ಸೂಜಿ ಮೇಲೆ ದಾರ ಸುತ್ತಕೊಂಡು ನಾನು ಇವಾಗ ಡಬಲ್ ಕ್ರೋಶ ಮಾಡ್ಕೋತೀನಿ. ಕರೆಕ್ಟಾಗಿ ಸ್ವಲ್ಪ ಯು ಶೇಪಲ್ಲಿ ಹಿಡ್ಕೊಂಡು ಡಬಲ್ ಕ್ರೋಶ ಮಾಡ್ಕೋಬೇಕು. ಇವಾಗ ನೋಡಿ ಎರಡು ಚೈನ್ ಹಾಕೋತೀನಿ. ಎರಡು ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ತಕೊಂಡು ಇಲ್ಲೇ ಡಬಲ್ ಕ್ರೋಶ ಮಾಡ್ಕೋತೀನಿ ಅದೇ ಗ್ಯಾಪಲ್ಲಿ. ಇವಾಗ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ. ಅದು ಆರ್ಚ್ ಕಂಪ್ಲೀಟ್ ಮಾಡಿದಲ್ಲ, ಸೇಮ್ ಅದೇ ರೀತಿ ಇದು ಕೂಡ ಆರ್ಚ್ ಕಂಪ್ಲೀಟ್ ಮಾಡ್ಕೋಬೇಕು. ಫಸ್ಟ್ ಆರ್ಚ್ ಸ್ವಲ್ಪ ನಿಧಾನಾಗಿ ತೋರಿಸಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಎಂಟು ಡಬಲ್ ಕ್ರೋಶ ಮಾಡ್ಕೋತೀನಿ. ನೋಡಿ ಎಂಟು ಡಬಲ್ ಕ್ರೋಶ ಮಾಡಿದ್ದೀನಿ. ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಇವಾಗ ಬಟ್ಟೆ ಉಲ್ಟಾ ಮಾಡ್ಕೋತೀನಿ. ಬಟ್ಟೆ ಉಲ್ಟಾ ಮಾಡಿಕೊಂಡು ಉಲ್ಟಾ ಸೈಡ್ದು ಡಿಸೈನ್ ಮಾಡ್ಕೋತೀನಿ. ಎರಡು ದಾರ ಮೇಲೆ ಮಾಡಿ ಒಂದು ಚಿಕ್ಕ ಸೈಜ್ ಮಣಿ ತೊಗೊತೀನಿ. ಚಿಕ್ಕ ಸೈಜ್ ಬಿಡಿಸ್ ತೊಗೊಂಡು ಲಾಕ್ ಮಾಡ್ಕೊಂಡು ಹೋಗಬೇಕು. ಎಲ್ಲ ಡಬಲ್ ಕ್ರೋಶ ಮೇಲೆ ಹೋಲ್ ಇರುತ್ತಲ್ಲ, ಲಾಕ್ ಮಾಡ್ಕೊಂಡು ಹೋಗಬೇಕು. ಅಷ್ಟು ಫಸ್ಟ್ ಡಬಲ್ ಕ್ರೋಶ ಮೇಲೆ ಹೋಲ್ ಇರುತ್ತಲ್ಲ, ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಏನೋ ದಾರ ಮೇಲೆ ಮಾಡಿ ಬಿಡ್ಸಾಕ್ತಾಯಿದ್ದೀನಿ. ಲಾಕ್ ಮಾಡ್ಕೋತೀನಿ. ಫುಲ್ ಆರ್ಚ್ ಇದೇ ರೀತಿ ಹಾಕ್ಕೊಳ್ಳಿ. ಎಷ್ಟು ನೀಟಾಗಿ ಬರ್ತವೆ ಡಿಸೈನ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಮಣಿ ಬ್ಯಾಡ ಅಂದರೆ ನಾನು ಡಬಲ್ ಕ್ರೋಶ ಮೇಲೆ ಮಾಡ್ತಾಯಿದ್ದಿಲ್ಲ, ಮಣಿ ಹಾಕ್ತಾಯಿದ್ದಿಲ್ಲ, ಅಲ್ಲಿ ನೀವು ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ನೋಡಿ ಫುಲ್ ಆರ್ಚ್ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಎರಡು ಚೈನ್ ಹಾಕಿದ್ದಲ್ಲ ಫಸ್ಟು, ಅಲ್ಲಿ ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ನೀವು ಮಣಿ ಬ್ಯಾಡ ಅಂದರೆ ಡಬಲ್ ಕ್ರೋಶ ಮೇಲೆ ಎಲ್ಲ ಮಣಿ ಹಾಕಿದ್ದಲ್ಲ, ಅಲ್ಲಿ ನೀವು ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಇವಾಗ ನೋಡಿ ಎರಡು ಚೈನ್ ಹಾಕಿ ಅದೇ ಸಿಂಗಲ್ ಕ್ರೋಶ ಮೇಲೆ ಲಾಕ್ ಮಾಡ್ತೀನಿ. ಇವಾಗ ನೋಡಿ ಪಕ್ಕಗೆ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇನ್ನು ಮೂರು ಚೈನ್ ಹಾಕೋತೀನಿ. ಮೂರು ಚೈನ್ ಹಾಕಿ ಅದೇ ಸಿಂಗಲ್ ಕ್ರೋಶಗೆ ಲಾಕ್ ಮಾಡ್ಕೋತೀನಿ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಸಿಂಗಲ್ ಕ್ರೋಶ ಮಾಡಿ ಮೂರು ಚೈನ್ ಹಾಕಿ ಇನ್ನು ಸಿಂಗಲ್ ಕ್ರೋಶೆ. ಈ ಕೆಲವೊಬ್ಬರಿಗೆ ಜಾಸ್ತಿ ಮಣಿ ಹಾಕಿ ಡಿಸೈನ್ ಇಷ್ಟ ಆಗೋದಿಲ್ಲ, ಬೇಡಂದರೆ ನೀವು ಬರೀ ಸಿಂಗಲ್ ಕ್ರೋಶ ಹಾಕಿ ಡಿಸೈನ್ ಕಂಪ್ಲೀಟ್ ಮಾಡಬೇಕು. ಈಗ ನೋಡಿ ಸಿಂಗಲ್ ಕ್ರೋಶ ಮೇಲೆ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ.
ಇನ್ನು ಪಕ್ಕಾಗಿ ಏನೋ ನೋಡಿ ಸಿಂಗಲ್ ಕ್ರೋಶ ಮಾಡಿದ್ದೀನಿ. ಇವಾಗ ಮೂರು ಚೈನ್ ಹಾಕ್ತೀನಿ. ಮೂರು ಚೈನ್ ಹಾಕಿ ಅದೇ ಸಿಂಗಲ್ ಕ್ರೋಶಗೆ ಲಾಕ್ ಮಾಡ್ಕೋತೀನಿ. ತುಂಬ ಸಿಂಪಲ್ ಐತಿ ಡಿಸೈನ್, ಏನು ಕಷ್ಟ ಇಲ್ಲ, ಬೇಗ ಹಾಕ್ಬೋದು, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಒಂದೇ ಸ್ಟೆಪ್ಪಲ್ಲಿ ಡಿಸೈನ್ ಮುಗಿಸ್ಬೋದು. ನೋಡಿ, ಇದು ಕೂಡ ಆರ್ಚ್ ಕಂಪ್ಲೀಟ್ ಆಗೈತಿ. ಕರೆಕ್ಟಾಗಿ ಇಟ್ಟು ಇಟ್ಟು ಲಾಕ್ ಮಾಡ್ತಾಯಿದ್ದೀನಿ ಬಟ್ಟೆಗೆ. ನೋಡಿ ಎಷ್ಟು ನೀಟಾಗಿ ಬಂದೈತಿ ಇದು ಕೂಡ ಆರ್ಚು. ಈ ಡಿಸೈನ್ಗೆ ಎರಡು ಕುಚ್ಚು ಬರುತ್ತೆ, ಒಂದು ಆರ್ಚು ಎರಡು ಕುಚ್ಚು. ಫಸ್ಟ್ ನಾನು ನಾಲ್ಕು ಚೈನ್ ಎರಡು ಸಲ ಹಾಕಿದ್ದೆಲ್ಲ, ಅಲ್ಲಿ ಎರಡು ಕುಚ್ಚು ಬರುತ್ತೆ. ಆಮೇಲೆ ಆರ್ಚ್ ಹಾಕಿದ್ದೀನಿ, ಇನ್ನು ನಾಲ್ಕು ಚೈನು ಎರಡು ಸಲ ಹಾಕಿದ್ದೀನಲ್ಲ, ಅಲ್ಲಿ ಕೂಡ ಕುಚ್ಚು ಬರುತ್ತೆ. ಇವಾಗ ನೋಡಿ ಆರ್ಚ್ ಕಂಪ್ಲೀಟ್ ಆದಮೇಲೆ ಎರಡು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ನಾಲ್ಕು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ನಿಮಗೆ ಒಂದೇ ಕುಚ್ಚು ಬೇಕಂದರೆ ನಾಲ್ಕು ಚೈನ್ ಹಾಕ್ತಾಯಿದ್ದಿಲ್ಲ, ಒಂದೇ ಹಾಕ್ಕೊಳ್ಳಿ. ನಾನು ಎರಡು ಕುಚ್ಚು ಹಾಕ್ತಿದ್ದೆ ಅಂದಾಗೆ ಎರಡು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಮೂರು ಕುಚ್ಚು ಬೇಕಂದರೆ ನಾಲ್ಕು ಚೈನ್ ಮೂರು ಸಲ ಹಾಕೋಬೇಕು. ನೋಡಿ ಈ ರೀತಿ ಹಾಕೋಬೇಕು ಡಿಸೈನ. ಎರಡು ಚೈನ್ ಅಲ್ಲಿ ಲಾಕ್ ಮಾಡಿದ್ದೆಲ್ಲ, ಆರ್ಚ್ ಈ ಕಡೆ ಆ ಕಡೆ ಎರಡು ಚೈನ್ ಹಾಕಿದ್ದೀನಿ. ನೋಡಿ ಡಿಸೈನ್ ಕಂಪ್ಲೀಟ್ ಆಗೈತಿ. ಎರಡೆರಡು ಕುಚ್ಚು ಬರುತ್ತೆ. ನಾಲ್ಕು ಚೈನ್ ಎರಡು ಸಲ ಹಾಕಿದ್ದೆಲ್ಲ, ಅಲ್ಲಿ ಎರಡು ಕುಚ್ಚು ಬರುತ್ತೆ. ನೀವು ಬೇಕಂದರೆ ಒಂದೇ ಕುಚ್ಚು ಬೇಕಂದರೆ ನಾಲ್ಕು ಚೈನ್ ಒಂದೇ ಹಾಕ್ಕೊಳ್ಳಿ. ಎಷ್ಟು ನೀಟಾಗಿ ಬಂದೈತೆ ನೋಡಿ ಡಿಸೈನು. ಎರಡು ಕುಚ್ಚು ಬಂದೈತೆ, ಅದಕ್ಕೆ ಆರ್ಚ್ ಅಷ್ಟು ದೂರ ದೂರ ಕಾಣಿಸ್ತೈತಿ. ಕುಚ್ಚೆಲ್ಲ ಹಾಕಿ ಡಿಸೈನ್ ಹೇಗೆ ಕಾಣಿಸ್ತಾವೆ ತೋರಿಸ್ತೀನಿ. ನೋಡಿ ಡಿಸೈನ್ದು ಫೈನಲ್ ಲುಕ್ಕು. ಕುಚ್ಚು ಹಾಕಿದ್ದೀನಿ, ಎರಡೇ ಎರಡು ಕುಚ್ಚು ಹಾಕಿದ್ದೀನಿ. ಒಂದು ಕುಚ್ಚಿಗೆ ನಾನು ಅರವತ್ತೇಳು ದಾರ ಸುತ್ತಕೊಂಡು ಕುಚ್ಚು ಕಟ್ಟಿದ್ದೀನಿ. ಡಬಲ್ ಮಾಡಿದ್ರೆ ನೂರ ಇಪ್ಪತ್ತೇಳು ಆಗುತ್ತೆ. ನೋಡಿ ಎರಡೆರಡು ಕುಚ್ಚು ಕಟ್ಟಿದೆಲ್ಲ, ಅದಕ್ಕೆ ದಾರ ಕಮ್ಮಿ ತೊಗೊಂಡೀನಿ. ಜಾಸ್ತಿ ದಪ್ಪ ಆಗಿದ್ರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ ಎಷ್ಟು ನೀಟಾಗಿ ಬಂದೈತೆ ನೋಡಿ ಡಿಸೈನ. ನೀವು ಬೇಕಂದರೆ ಒಂದೇ ಕುಚ್ಚು ಬೇಕಂದರೆ ನಾಲ್ಕು ಚೈನ್ ಒಂದೇ ಹಾಕ್ಕೊಳ್ಳಿ. ನಾನು ಎರಡೆರಡು ಕುಚ್ಚು ಹಾಕಿದ್ದೀನಿ, ಎಷ್ಟು ನೀಟಾಗಿ ಬಂದೈತೆ ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಂಟು ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಬಾಯ್.